ಶಿರಾಡಿಘಾಟ್ನಲ್ಲಿ ಎಲ್ಲಾ ವಾಹನಗಳಿಗೂ ಸಂಚಾರಕ್ಕೆ ಅವಕಾಶ. ದಿನದ ಇಪ್ಪತ್ನಾಲ್ಕು ಗಂಟೆಯೂ ವಾಹನಗಳ ಓಡಾಟಕ್ಕೆ ಅವಕಾಶ. ಕೊಂಚ ಮಳೆ ಕಡಿಮೆಯಾದ ಹಿನ್ನೆಲೆ ವಾಹನಗಳ ಓಡಾಟಕ್ಕೆ ಅವಕಾಶ ಮಾಡಿದ ಜಿಲ್ಲಾಡಳಿತ. ಗುಡ್ಡ ಕುಸಿದಿದ್ದ ಸ್ಥಳದಲ್ಲಿ ಮಣ್ಣನ್ನು ತೆರವು ಮಾಡಿರೋ ಅಧಿಕಾರಿಗಳು. ಸಕಲೇಶಪುರ ತಾಲೂಕಿನ ದೊಡ್ಡತಪ್ಲು ಬಳಿ ಹಲವು ಬಾರಿ ಕುಸಿದಿದ್ದ ಗುಡ್ಡ. ಹಲವು ವಾಹನಗಳ ಮೇಲೂ ಮಣ್ಣು ಕುಸಿದಿತ್ತು. ಗುಡ್ಡ ಕುಸಿದಿದ್ದರಿಂದ ವಾಹನಗಳ ಓಡಾಟಕ್ಕೆ ನಿರ್ಬಂಧ ಹೇರಲಾಗಿತ್ತು. ವಾಹನಗಳ ಓಡಾಟದ ಬಗ್ಗೆ ಮಾಹಿತಿ ನೀಡಿದ ಸಕಲೇಶಪುರ ಎಸಿ ಶ್ರುತಿ, ಎರಡು ದಿನದಿಂದ ಮಳೆಯ ಪ್ರಮಾಣ ಸ್ವಲ್ಪ ಕಡಿಮೆಯಾಗಿದೆ. ವಾಹನಗಳ ಓಡಾಟಕ್ಕೆ ಅವಕಾಶ ಮಾಡಿಕೊಡಲಾಗಿದೆ. ಆದರೂ ಮುಂಜಾಗ್ರತಾ ಕ್ರಮವಾಗಿ ಸ್ಥಳದಲ್ಲಿ ಟೀಂ ನಿಯೋಜನೆ ಮಾಡಿದ್ದೇವೆ. ಪೊಲೀಸ್ ಅಧಿಕಾರಿಗಳು, ಎನ್ಎಚ್ ಟೀಂ ದಿನದ ಇಪ್ಪತ್ನಾಲ್ಕು ಗಂಟೆಯೂ ಸ್ಥಳದಲ್ಲಿರಲಿದೆ ಎಂದು ಮಾಹಿತಿ ನೀಡಿದರು.
ಹೇಳಿ ಮೇಡಮ್.
ಈಗ ಏನು ನಮ್ಮ ಶಿರಾಡಿ ಘಾಟಲ್ಲಿ ಅಲ್ಲಿ ದೊಡ್ಡ ತಪ್ಪಲೆ ಪಾಯಿಂಟಲ್ಲಿ ಮಣ್ಣು ಕುಸಿತ ಆಗ್ಬಿಟ್ಟು ಸ್ವಲ್ಪ ವೆಹಿಕಲ್ಸ್ ಎಲ್ಲ ಬ್ಲಾಕೇಜ್ ಆಗ್ತಿತ್ತು. ಈಗ ಮಳೆನೂ ಕಡಿಮೆ ಆಗಿರೋದ್ರಿಂದ, ಸೊ ಒಂದೆರಡು ದಿವಸದಿಂದ ಸ್ವಲ್ಪ ಬಿಸಿಲು ಇದ್ದಿದ್ದರಿಂದ ಅಲ್ಲಿ ಏನು ಮಣ್ಣು ಕುಸಿತ ಆಗಿತ್ತು ಆ ಮಣ್ಣನ್ನೆಲ್ಲ ಸಹ ರಿಮೂವ್ ಮಾಡಿ ಒಂದು ಕಡೆ ನಮ್ಮ ಗೋಮಾಳ ಪಾಯಿಂಟ್ನ ಐಡೆಂಟಿಫೈ ಮಾಡಿಕೊಟ್ಟಿದ್ವಿ, ಎಲ್ಲ ಶಿಫ್ಟ್ ಮಾಡಿದ್ದಾರೆ. ಸೊ ಅಲ್ಲಿ ರೋಡ್ನೂ ಸಹ ಸ್ವಲ್ಪ ವೈಡನ್ ಮಾಡಿಕೊಂಡು ಈಗ ಅದ್ರ ಮೇಲೆ ಎಲ್ಲ ಮತ್ತೆ ಜಲ್ಲಿ ಎಲ್ಲ ಫಿಲ್ ಮಾಡಿಬಿಟ್ಟು ಈಗ ಮೋಟ್ರಬಲ್ ಆಗೋ ಥರ ಮಾಡಿಕೊಟ್ಟಿದ್ದೀವಿ. Twenty four into seven vehicle movement ಅಂತೂ ಆಗ್ತಾ ಇದೆ ಕಂಟಿನ್ಯೂಸ್ ಆಗಿ. ಪ್ಲಸ್ ಅಲ್ಲಿ ಇನ್ನೂ ಏನಾದ್ರು ಕ್ಯಾಶುಯಾಲಿಟೀಸ್ ಆಗದಿರೋ ಮುಂಜಾಗ್ರತೆ ಕ್ರಮ ವಹಿಸೋದಕ್ಕೆ ಆಲ್ರೆಡಿ ನಮ್ಮ ಫೋ ಪೊಲೀಸ್ ಅವರು ಮತ್ತು ಎನ್ ಎಚ್ ಐ ಟೀಮು ಎಲ್ಲ ಸಹ ಟ್ವೆಂಟಿ ಫೋರ್ ಇಂಟು ಸೆವೆನ್ನು ಟೀಮ್ಸ್ನ ನಾವು ಅಲಾಟ್ ಮಾಡಿದ್ದೀವಿ, ವರ್ಕ್ ಮಾಡ್ತಾ ಇದ್ದಾರೆ.
ಈಗ ಮೇಡಮ್, ಏನು ಎಕ್ಸ್ಟ್ರಾ ಈಗ ಮಳೆ ಭೂಕುಸಿತದಿಂದ ಲ್ಯಾಂಡ್ ಕಳ್ಕೊಂಡಿದ್ದಾರೆ, ಅವ್ರಿಗೆ ಯಾವ ರೀತಿ ಪರಿಹಾರ ಕೊಡ್ತೀರಾ ಅಥವಾ ಇನ್ನು ಮುಂದಕ್ಕೆ ಬೇಕಾದಾಗ ಯಾವ ರೀತಿ ಕ್ರಮ ತಗೊಂಡಿದ್ದೀರಾ ಮೇಡಮ್?
ಸೊ ಈಗ ಆಲ್ರೆಡಿ ಒಂದು ಜಿ ಎಸ್ ಐಯಿಂದ ನಮಗೆ ಇಬ್ಬರು ಸೈಂಟಿಸ್ಟ್ಗಳು ಬಂದ್ಬಿಟ್ಟು ಎಲ್ಲೆಲ್ಲಿ ಲ್ಯಾಂಡ್ ಸ್ಲೈಡ್ ಪಾಯಿಂಟ್ಸ್ ಇದೆ ಆ ಸ್ಟ್ರೆಚ್ಚಲ್ಲಿ, ಎಂಟೈರ್ ಶಿರಾಡಿ ಘಾಟ್ ಸ್ಟ್ರೆಚ್ಚಲ್ಲಿ ಎಲ್ಲೆಲ್ಲಿ ಯಾವ ಆಗುತ್ತೆ ಅನ್ನೋ ಪಾಯಿಂಟ್ಸ್ನ ಐಡೆಂಟಿಫೈ ಮಾಡಿದ್ದಾರೆ. ಸೊ ಅವರ ರಿಪೋರ್ಟ್ನ ಕನ್ಸಿಡರ್ ಮಾಡಿ ಎಲ್ಲೆಲ್ಲಿ ಎಕ್ಸ್ಟ್ರಾ ಲ್ಯಾಂಡ್ ಅಕ್ವಿಸೇಷನ್ ಮಾಡಬೇಕಾಗುತ್ತೆ ಅದನ್ನು ಈಗ ಆಲ್ರೆಡಿ ಎನ್ ಎಚ್ ಐ ಅವರು ಚೀಫ್ ಸೆಕ್ರೆಟರಿ ಅವ್ರಿಗೂ ಸಹ ಕಮ್ಯುನಿಕೇಟ್ ಮಾಡ್ತಿದ್ದಾರೆ. ಸೊ ಅದನ್ನು ನೆಕ್ಸ್ಟ್ ಫರ್ದರ್ ನಾವು ಲ್ಯಾಂಡ್ ಅಕ್ವೈರ್ ಮಾಡಿ ಅದನ್ನು ವೈಡನ್ ಮಾಡುವಂಥ ಸ್ಟೆಪ್ಸು ಸಹ ತೊಗೊತಿದ್ದೀವಿ. ಇದ್ರ ಜೊತೆಗೆ ಇನ್ನೊಂದು ಸಹ I I T ಬಾಂಬೆಯಿಂದ Geological Survey of India team ಅವರು ಸಹ ಬರ್ತಿದ್ದಾರೆ. ಅವ್ರ ಎಕ್ಸ್ಪರ್ಟ್ ಒಪಿನಿಯನು ಸಹ ಕನ್ಸಿಡರ್ ಮಾಡಿ, ಇನ್ನೊಂದು ನಮ್ಮ local G S I team ಅವ್ರದ್ದು ಸಹ ಎಕ್ಸ್ಪರ್ಟ್ ಒಪಿನಿಯನ್ ಕನ್ಸಿಡರ್ ಮಾಡಿ ಸೊ ಎಲ್ಲೆಲ್ಲಿ ಭೂಕುಸಿತ ಆಗುವಂಥ ಪಾಯಿಂಟ್ಸ್ ಇದೆ ಅಲ್ಲಿ ಎಕ್ಸ್ಟ್ರಾ ಲ್ಯಾಂಡ್ ಅಕ್ವಿಸೇಷನ್ ಮಾಡೋದಕ್ಕೂ ಸಹ ಕ್ರಮ ವಹಿಸ್ತೀವಿ.
Thank you.